Krushi Udyamಕ್ಕೆ ಸ್ವಾಗತ. ರೈತರೇ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ ಆಗುತ್ತೆ. ನೋಡಿ, ನಾವು ಇವಾಗ ಇಲ್ಲಿ ನೋಡಿ, ಈ ಥರ ಎಫ್ ಟಿ ಹಾಕಿ ಇದರಿಂದ ನಾವು ಒಂದು ಕನೆಕ್ಟ್ರ್ ತೊಗೊಂಡು ಸೀದಾ ಇಲ್ಲಿ ನೋಡಿ, ಈ ಇಲ್ಲಿಂದ ಎಫ್ ಟಿ ಹಾಕಿ ಇಲ್ಲಿ ಟರ್ನಿಂಗು ಬ್ಲ್ಯಾಕ್ ಪೈಪಿಂದ ನಾವು ಕಲೆಕ್ಷನ್ ತೊಗೊಂಡಿದ್ದೀವಿ. ಕಲೆಕ್ಷನ್ ತೊಗೊಂಡು ಇದು ಏಳರಿಂದ ಎಂಟು ಪೈಪು ನಾವು ಇಲ್ಲಿ ಲೆಂತ್ ಹಾಕ್ಕೊಂಡಿದ್ದೀವಿ. ಡೈರೆಕ್ಟ್ ಬೋರಿಂದ ಇದು ಕಲೆಕ್ಷನ್ ಕೊಟ್ಕೊಂಡಿದ್ದೀವಿ. ನೋಡಿ, ಇದು ಮುಂದೆ ಇದರಿಂದ ಜೆಟ್ಟು ಯಾವ ಥರ ನಾವು ಇದರಿಂದ ಫಿಟ್ ಮಾಡ್ಬೋದಂತ ನಾನು ತಿಳಿಸ್ಕೊಡ್ತೀನಿ ನೋಡಿ. ಇದು ಒಂದೂವರೆ ಇಂಚಿನ ಪೈಪು ನೋಡಿ, ಇವಾಗ ಯಾವ ಥರ ಜೆಟ್ಟು, ಹೊಸ ಜೆಟ್ಟು ತಂದೀವಿ ನಿನ್ನೆ ನಾವು. ಅದು ಯಾವ ಥರ ಹಾರ್ತೈತಿ ಅದೇ ಫುಲ್ ಕಂಪ್ಲೀಟ್ ವೀಡಿಯೋ ನಾವು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀವಿ ನೋಡಿ. ನೋಡಿ ರೈತರೇ, ನಾವು ಐದು ಎಚ್ ಪಿ ಮೋಟ್ರ್ ಹಾಕಿದ್ದೀವಲ್ಲ, ಅದಕ್ಕೆ ನಾವು ಇವಾಗ ಬ್ಲ್ಯಾಕ್ ಪೈಪು ಕಲೆಕ್ಷನ್ ಕೊಟ್ಕೊಂಡಿದ್ದೀವಿ. ಕಲೆಕ್ಷನ್ ಕೊಟ್ಕೊಂಡು ನಾವು ಇವಾಗ ಒಂದು ಜೆಟ್ಟು ಯಾವ ಥರ ನೀರು ಹಾರ್ತೈತೆ, ಸ್ಟ್ಯಾಂಡಿಂಗ್ ಜೆಟ್ಟು ನೀವು ನೋಡಿರ್ತೀರಿ, ನಲವತ್ತು ನಲವತ್ತೈದು ಅಡಿ ಅಷ್ಟೇ, ಸುತ್ತಮುತ್ತ ನಲವತ್ತೈದು ಅಡಿ ಹಾರುತ್ತೆ. ನೋಡಿ, ಇದು ನೀವು ನೋಡ್ತಾ ಇರ್ಬೋದು, ಒಂದು ಇಂಚು ಒಂದು ಇಂಚು ಪೈಪು ನೋಡಿ, ಜಿಯೋ ಪೈಪು ಒಂದು ಇಂಚು, ಇದು ಬ್ಲ್ಯಾಕು ಪೈಪಿಂದ ಕಲೆಕ್ಷನ್ನು ನೋಡಿ, ಇದು ಬ್ಲ್ಯಾಕ್ ಪೈಪಿಂದ ಕಲೆಕ್ಷನ್ ನಾವು ಕೊಟ್ಟಿದ್ದೀವಿ. ಇದಕ್ಕೆ ಇಲ್ಲಿಂದ ಡೈರೆಕ್ಟು ಒಂದು ಇಂಚಿನ ಪೈಪು ಇದರಿಂದ ಕಲೆಕ್ಷನ್ ಕೊಟ್ಕೊಂಡಿದ್ದೀವಿ. ಅದಕ್ಕೆ ಎಂಡ್ ಕ್ಯಾಪು ಎಂಡ್ ಕ್ಯಾಪ್ ಹಾಕಿ ಇದನ್ನ ನಾವು ಇದು ಜೆಟ್ಟು ನಿಲ್ಲಬೇಕಂದ್ರೆ ನಾಲ್ಕು ಸ್ಟ್ಯಾಂಡು ನೋಡಿ, ನಟ್ಟು ನಟ್ಟು ಟೈಪ್ ಇದು ನಾಲ್ಕು ಸ್ಟ್ಯಾಂಡು ಹಾಕಿದ್ದೀವಿ. ಈ ಥರ ನೋಡ್ತಾ ಇರ್ಬೋದು ನೀವು. ಈ ಜೆಟ್ಟು ನಿಮಗೆ ಒಂದೂವರೆ ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ರೇಂಜು, ಐದು ಸಾವಿರ ರೇಂಜ್ ತನಕಲೂ ನಿಮಗೆ ಈ ಜೆಟ್ಟು ಸಿಗುತ್ತೆ. ನಿಮಗೆ ಐದು ಎಚ್ ಪಿ ಮೋಟ್ರ್ ಇದ್ದರೆ ಮೂರು ಸಣ್ಣ ಜೆಟ್ ಹಾಕಿ ಒಂದು ಇದನ್ನ ಹಾಕಿದರೆ, ಈ ಜೆಟ್ ಹಾಕಿದರೆ ತುಂಬಾ ನಿಮಗೆ ತುಂಬಾ ಉಳಿತಾಯ ಆಗುತ್ತೆ. ಇದಕ್ಕೆ ನಾವು ಒಂದೇ ಜೆಟ್ ಹಾಕಿದ್ದೀವಿ. ಒಂದೇ ಜೆಟ್ ಅಂದರೆ ಒಂದು ಸ್ವಲ್ಪ ವಾಲ್ ಆಫ್ ಮಾಡಿದರೆ ಮೇಲಿನ ನಮ್ಮ ಇನ್ನೊಂದು ಶಿಫ್ಟಿಗೆ ಹೋಗುತ್ತೆ. ಇದಕ್ಕೆ ಎಷ್ಟು ಬೇಕಷ್ಟೇ ನೀರು ಒಂದು ವಾಲದಿಂದ ನಾವು ರೆಡಿ ಮಾ ಇದಕ್ಕೆ ಹಾರಿಸ್ತೀವಿ. ನೋಡಿ, ನೋಡ್ತಾ ಇರ್ಬೋದು, ಈ ಥರ ಜೆಟ್ಟು, ಈ ಥರ ಜೆಟ್ಟು ನಿಮಗೆ ತೋಟಕ್ಕೆ ನೀವು ಸಣ್ಣ ಜೆಟ್ಟು ಪದೇ ಪದೇ ತೆಗೆದು ಹಾಕಿ ತೆಗೆದು ಹಾಕಿ ನಿಮಗೆ ಭಾರಿ ಸುಸ್ತಾಗಿದ್ದರೆ ಇದು ಒಂದು ಥರದ್ದು ಸ್ಟ್ಯಾಂಡ್ ಜೆಟ್ ತಂದು ನೀವು ಇದನ್ನ ಅಳವಡಿಸ್ಕೊಂಬಿಡೋದು. ನೋಡಿ, ಇದು ನಾವು ಇವಾಗ ಫಿಟ್ ಮಾಡಿದ್ದೀವಿ, ಯಾವ ಥರ ಇದು ನೀರು ಹಾರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಮಗೆ ತಿಳಿಸ್ಕೊಡ್ತೀನಿ ನೋಡಿ. ಇದು ನೋಡಿ, ಈ ಥರ ನೀರು ಹಾರುವ ಸ್ಟೇಜು ತುಂಬ ಸುತ್ತಮುತ್ತ ನಿಮಗೆ ನಲವತ್ತು ನಲವತ್ತೈದು ಅಡಿ ಇದು ನೀರು ಹಾರುತ್ತೆ. ತುಂಬಾ ಚೆನ್ನಾಗಿ ಹಾರುತ್ತೆ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿಮಗೆ ಬಿಟ್ಟರೆ ನೀರು ತುಂಬಾ ನಿಮಗೆ ಮಳೆ ಬಂದ ರೀತಿ ಇದು ಈ ಅಡಿಕೆ ಗಿಡಕ್ಕೆ ಅನುಭವ ಆಗುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದು, ನಾಲ್ಕು ಸ್ಟ್ಯಾಂಡು ನಾಲ್ಕು ಸ್ಟ್ಯಾಂಡು ನಾವು ಇದಕ್ಕೆ ಫಿಟ್ ಮಾಡಿದ್ದೀವಿ. ಯಾವುದೇ ಥರದ ಬೆಂಡು ಆಗಲ್ಲ. ತುಂಬಾ ಚೆನ್ನಾಗಿ ಈ ಜೆಟ್ಟು ನಮಗೆ ನೀರು ಹಾರೋಕ್ಕೆ ರೆಡಿ ಆಗುತ್ತೆ. ನೋಡಿ, ಇದನ್ನ ಮೋಟ್ರು ಆನ್ ಮಾಡ್ತೀವಿ, ನೀರು ಯಾವ ಥರ ಹಾರ್ತೈತೆ ಅಂತ ತಿಳಿಸ್ತೀನಿ ನೋಡಿ. ಇವಾಗ ನೋಡಿ ರೈತರೆ, ನೀರು ಯಾವ ಥರ ಹಾರ್ತಾ ಇದೆ ಅಂತ. ನಲವತ್ತೈದು ಐವತ್ತು ಅಡಿ ಅಂದಾಜು ಈ ಜೆಟ್ಟು ಹಾರ್ತಾ ಇದೆ. ನೋಡ್ತಾ ಇರ್ಬೋದಲ್ಲ, ನಾವು ಬ್ಲಾಕ್ ಪೈಪ್ಲಿಂದ ಕಲೆಕ್ಷನ್ ಕೊಟ್ಟಿರೋದು ಜೆಟ್ಟು. ಸುತ್ತಮುತ್ತ ಒಂದು ನೂರು ಗಿಡಕ್ಕೆ ಕವರ್ ಆಗ್ತಾಯಿದೆ. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟವಾಗಿರೋದು ಅಂತ ಅಂದ್ಕೊಳ್ತಿರ್ತೀನಿ. ನೀವು ಸಣ್ಣ ಸಣ್ಣ ಜೆಟ್ಟು ಇದ್ದರೆ ಇದರ ಒಂದು ಜೆಟ್ಟು ತಂದ್ಕೊಂಡು ನೀವು ಅಳವಡಿಸ್ಕೊಳೋದು ತುಂಬಾ ಮುಖ್ಯವಾಗಿರುತ್ತೆ. ಇದಕ್ಕೆ ರೇಟ್ ಬಂದು ಐದು ಸಾವಿರ ಐದು ಸಾವಿರ ಇರುತ್ತೆ. ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಬೇಕಾದರೆ ಎಂಟು, ಒಂಬತ್ತು, ಹತ್ತು, ಹನ್ನೆರಡು ಸಾವಿರದ ತನಕಲೂ ನಿಮಗೆ ಈ ಜೆಟ್ಟು ಸಿಗುತ್ತೆ, ಸ್ಟ್ಯಾಂಡ್ ಜೆಟ್ಟು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. Thank you.